ನಮಸ್ಕಾರ, ನಮ್ಮ ಚಾನೆಲ್ Happy Habitsಗೆ ನಮಗೆ ಸ್ವಾಗತ. ಮೊದಲಿಗೆ ಒಂದು ಮುಖ್ಯವಾದ ಸೂಚನೆ. ಇದು ಕೇವಲ ಮಾಹಿತಿಯಷ್ಟೇ, ದಯವಿಟ್ಟು ಕೃಷಿ ತಜ್ಞರ ಸಲಹೆ ಪಡೆಯಿರಿ. ಇವತ್ತು ನಾವು ತೆಂಗಿನ ಮರಕ್ಕೆ ಬರೋ ಬಿಳಿ ಸುರುಳಿ ನುಸಿ ಅನ್ನೋ ಕೀಟದ ಬಗ್ಗೆ ಮಾತಾಡೋಣ. ನಿಮ್ಮ ತೆಂಗಿನ ತೋಟದಲ್ಲಿ ಗರಿಗಳು ಈ ರೀತಿ ಬಿಳಿಯಾಗಿದೆಯಾ? ಹಾಗಿದ್ರೆ ಚಿಂತೆ ಬೇಡ. ನೋಡಿ, ಈ ಕೀಟಗಳು ಹೀಗೆ ಗರಿಗಳನ್ನೆಲ್ಲ ಪೂರ್ತಿಯಾಗಿ ಮುಚ್ಚಿ ಮರವನ್ನೇ ಹಾಳ್ಮಾಡ್ತವೆ.
ಇದನ್ನೇ ಬಿಳಿ ಸುರುಳಿ ನುಸಿ ಅಂತ ಕರೆಯೋದು. ಇದು ಎಲೆಗಳಲ್ಲಿರೋ ರಸವನ್ನ ಹೀರಿ ಮರವನ್ನ ಸಪ್ಪೆ ಮಾಡುತ್ತೆ.
ಬನ್ನಿ, ಮೊದಲು ಇದರ ಲಕ್ಷಣಗಳನ್ನ ಹೇಗೆ ಗುರುತಿಸೋದು ಅಂತ ನೋಡೋಣ. ಇದು ತುಂಬಾ ಮುಖ್ಯ. ಗಮನಿಸಿ, ಗರಿಯ ಕೆಳಭಾಗದಲ್ಲಿ ಈ ತರಹ ಬಿಳಿ ಬಣ್ಣದ ಸುರುಳಿಗಳು ಕಾಣಿಸುತ್ತವೆ.
ಅಷ್ಟೇ ಅಲ್ಲ, ಬಿಳಿ ಪುಡಿಯ ಹಾಗೆ ಕಾಣೋ ಸಣ್ಣ ಸಣ್ಣ ಕೀಟಗಳು ಗುಂಪಾಲಿ ಅಂಟಿಕೊಂಡಿರ್ತವೆ. ಈ ಕೀಟಗಳು ಒಂದು ಅಂಟು ಪದಾರ್ಥ ಬಿಡುತ್ತೆ, ಅದರ ಮೇಲೆ ಈ ರೀತಿ ಕಪ್ಪು ಬೂಸ್ಟ್ ಬೆಳೆಯುತ್ತೆ.
ಇದರಿಂದ ಗರಿಗಳು ಹಳದಿಯಾಗಿ ಜೋತು ಬೀಳುತ್ತೆ. ಮರದ ಬೆಳವಣಿಗೆ ನಿಂತು ಇಳುವರಿ ಕೂಡ ಕಮ್ಮಿಯಾಗುತ್ತೆ. ಸರಿ, ಹಾಗಾದ್ರೆ ಇದನ್ನ ತಡೆಯೋದು ಹೇಗೆ? ಬನ್ನಿ, ತಡೆಗಟ್ಟೋ ವಿಧಾನಗಳನ್ನು ನೋಡೋಣ. ತೋಟವನ್ನ ಯಾವಾಗ್ಲೂ ಸ್ವಚ್ಛವಾಗಿಡಿ, ಮರಗಳ ಮಧ್ಯೆ ಗಾಳಿಯಾಡಲು ಜಾಗ ಬಿಡಿ, ರೋಗ ಬಂದ ಗರಿಗಳನ್ನ ಕತ್ತರಿಸಿ ಸುಟ್ಟು ಹಾಕಿ.
ಒಂದು ವೇಳೆ ಕೀಟ ಈಗಾಗಲೇ ಬಂದಿದ್ರೆ ಅದನ್ನ ಕಂಟ್ರೋಲ್ ಮಾಡೋದು ಹೇಗೆ ಅಂತ ನೋಡೋಣ.
ಮೊದಲನೇ ಸ್ಟೆಪ್, ಗರಿಗಳ ಕೆಳಗೆ ಪೈಪ್ನಿಂದ ಜೋರಾಗಿ ನೀರು ಸ್ಪ್ರೇ ಮಾಡಿ. ಇದರಿಂದ ಕೀಟಗಳು ಬಿದ್ದೋಗ್ತವೆ.
ಈ ತರಹ ಹಳದಿ ಬಣ್ಣದ ಅಂಟುಬಲೆಗಳನ್ನು ಬಳಸೋದ್ರಿಂದ ಹಾರಾಡೋ ಕೀಟಗಳು ಅದಕ್ಕೆ ಅಂಟ್ಕೊಳ್ತವೆ. ಬೇವಿನ ಎಣ್ಣೆ ಸ್ಪ್ರೇ ಮಾಡೋದು ತುಂಬಾ ಒಳ್ಳೆಯದು. ಇಲ್ಲಿ ಹೇಳಿದ ಹಾಗೆ ನೀವೇ ಸುಲಭವಾಗಿ ರೆಡಿ ಮಾಡ್ಕೋಬೋದು. ಒಂದು ಮುಖ್ಯವಾದ ಮಾತು ಕೇಳಿ, ರಾಸಾಯನಿಕ ಕೀಟನಾಶಕ ಬಳಸಲೇಬೇಡಿ, ಅದು ಒಳ್ಳೆ ಕೀಟಗಳನ್ನು ಸಾಯಿಸುತ್ತೆ. ಕೊನೆಯದಾಗಿ ರೈತರಿಗೆ ಕೆಲವು ಮುಖ್ಯವಾದ ಟಿಪ್ಸ್, ಇದನ್ನ ನೆನಪಿನಲ್ಲಿಟ್ಕೊಳ್ಳಿ.
ಯಾವಾಗ್ಲೂ ಗರಿಗಳ ಕೆಳಭಾಗಕ್ಕೆ ಸ್ಪ್ರೇ ಮಾಡಿ. ಬೆಳಗ್ಗೆ ಇಲ್ಲ ಸಂಜೆ ಹೊತ್ತು ಮಾಡಿದ್ರೆ ಒಳ್ಳೆಯದು. 15 ದಿನಕ್ಕೊಮ್ಮೆ ಇದನ್ನ ಮಾಡಿ.
ಈ ಮಾಹಿತಿ ನಿಮಗೆ ಸಹಾಯ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಬೇರೆ ರೈತರಿಗೂ ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.